ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ರಾಜೇಶ್ ಬೆಳೆಯಾರಂತ ಹಾಡುಗಾರಿಕೆಯವರು ಈ ತಾರೀಕು ಹದಿನೆಂಟು ಹದಿನೆಂಟು ಆರು ಮಂಗಳವಾರ ಸಂಜೆ ಐದು ಮೂವತ್ತಕ್ಕೆ ನಾದಬ್ರಹ್ಮದಲ್ಲಿ ಭಾವಸ್ಪಂದನ ಅಂತ ಈ ಸರಿ ಮೊದಲನೇ ಬಾರಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಸವಿಸ್ತಾರವನ್ನು ವಿಸ್ತಾರವಾಗಿ ನಮ್ಮ ಮಂಜುನಾಥ್ ಅವರು, ಆಕಾಶವಾಣಿ ಕಲಾವಿದರು, ಇದ್ರ ಬಗ್ಗೆ ಸಂಪೂರ್ಣ ವಿವರಣೆ ನೀಡುತ್ತಾ ಇದ್ದಾರೆ. ಅವರಿಗೆ ನಾನು ಈ ಕಾರ್ಯಕ್ರಮದ ಬಗ್ಗೆ ತಿಳಿಸಬೇಕು ಅಂತ ಕೇಳ್ಕೊತೇನೆ.
ಎಲ್ರಿಗೂ ನಮಸ್ಕಾರ. ಭೂಮಿಕಾ ಅಸೋಸಿಯೇಟ್ಸ್ ಹಾಗೂ ಮೈಕ್ ಚಂದ್ರು ಗೆಳೆಯರ ಬಳಗದವರು ಇದೇ ತಿಂಗಳ ಹದಿನೆಂಟನೇ ತಾರೀಕು ಮಂಗಳವಾರ ನಾದಬ್ರಹ್ಮ ಸಂಗೀತ ಸಭಾದಲ್ಲಿ ಭಾವಗೀತೆಗಳ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಗೊತ್ತು, ನಮ್ಮ ಭೂಮಿಕಾ ಅಸೋಸಿಯೇಟ್ಸ್ ಮೈಸೂರಿನ ಹೆಸರಾಂತ ಸಂಸ್ಥೆ, ಪ್ರಾಪರ್ಟಿ ಕನ್ಸಲ್ಟೆನ್ಸ್, ಕಲಾಪೋಷಣೆಯನ್ನ ಸಾಕಷ್ಟು ವರ್ಷಗಳಿಂದ ಮಾಡ್ತಾ ಬರ್ತಾ ಇದೆ. ಕಳೆದ ಎಂಟು ಹತ್ತು ವರ್ಷಗಳಿಂದ ಪ್ರತಿ ವರ್ಷ ಮೂರು ಕಾರ್ಯಕ್ರಮಗಳನ್ನ ನಿಯಮಿತವಾಗಿ ಹಮ್ಮಿಕೊಂಡು ಕನ್ನಡ, ಹಿಂದಿ ಹಾಗೂ ಇನ್ನಿತರ ದಕ್ಷಿಣ ಭಾರತದ ಗೀತೆಗಳನ್ನ ಕಲಾ ರಸಿಕರಿಗೆ ಉಣಬಡಿಸ್ತಾ ಇತ್ತು. ಈ ವರ್ಷ ಮತ್ತೊಂದು ಪ್ರಯೋಗವನ್ನು ಮಾಡೋಣ. ನಮ್ಮ ಸಂಸ್ಥೆಯಿಂದ ಇದೊಂದು ಹೊಸ ಪ್ರಯೋಗ, ಬಾಕಿ ಎಲ್ಲ ಕಲಾವಿದರು ಮಾಡಿದ್ದಾರೆ. ನಮ್ಮ ಸಂಸ್ಥೆಯಿಂದ ನಾಡಿನ ಖ್ಯಾತ ಕವಿಗಳ ಭಾವಗೀತೆಗಳನ್ನು ಯಾಕೆ ಉಣಬಡಿಸಬಾರದು, ನಮ್ಮ ಕಲಾ ರಸಿಕರು ಅದನ್ನು ಕೂಡ ಆಸ್ವಾದನೆ ಮಾಡ್ತಾರೆ ಅನ್ನುವ ದೃಷ್ಟಿಯಿಂದ ಹದಿನೆಂಟನೇ ತಾರೀಕು ಸಂಜೆ ಐದು ಮೂವತ್ತಕ್ಕೆ ಭಾವಸ್ಪಂದನ ಅನ್ನುವ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾಡಿನ ಖ್ಯಾತ ಕವಿಗಳ ಜನಪ್ರಿಯ ಭಾವಗೀತೆಗಳನ್ನ ಕಲಾವಿದರು ಹಾಡ್ತಾ ಇದ್ದಾರೆ. ಭೂಮಿಕಾ ಅಸೋಸಿಯೇಟ್ಸ್ ಹಾಗೂ ಮೈಕ್ ಚಂದ್ರು ಗೆಳೆಯರ ಬಳಗದ ಭಾವಸ್ಪಂದನ ಇದೊಂದು ವಿಶೇಷ ಕಾರ್ಯಕ್ರಮವಾಗಿ ಮೂಡಿ ಬರ್ತಾ ಇದೆ. ಆಕಾಶವಾಣಿ ಹಾಗೂ ದೂರದರ್ಶನದ ಖ್ಯಾತ ಯುವ ಕಲಾವಿದರು ಈ ನಾದಪಯಣವನ್ನ ನಡೆಸಿಕೊಡ್ತಾ ಇದ್ದಾರೆ. ಪ್ರವೇಶ ಉಚಿತವಾಗಿರುತ್ತೆ. ರಾಜೇಶ್ ಪಡಿಯಾರ್ ಹಾಗೂ ವಿನಯ್ ರಂಗಧೋಳ್ ಕಾರ್ಯಕ್ರಮದ ಸಾರಥ್ಯವನ್ನು ವಹಿಸಿದ್ದಾರೆ. ಅವತ್ತು ಭಾಗವಹಿಸ್ತಾ ಇರೋ ಕಲಾವಿದರು ವಿನಯ್ ರಂಗಧೋಳ್ ಅವರು ರಿದಮ್ ಪ್ಯಾಡ್ನಲ್ಲಿ ಇರ್ತಾರೆ, ಆತ್ಮಾರಾಮ್ ತಬಲಾದಲ್ಲಿ, ಗಣೇಶ್ ಭಟ್ ಅವರು ಕೀಬೋರ್ಡ್ನಲ್ಲಿ, ವಿಶ್ವನಾಥ್ ಅವರು ಮ್ಯಾಂಡೋಲಿನ್ನಲ್ಲಿ. ಇನ್ನು ಗೀತೆಗಳನ್ನು ಹಾಡುವಂತಹ ಕಲಾವಿದರು ರಾಜೇಶ್ ಪಡಿಯಾರ್, ನಿತಿನ್ ರಾಜಾರಾಮ್ ಶಾಸ್ತ್ರಿ, ದಿವ್ಯಾ ಸಚ್ಚಿದಾನಂದ ಹಾಗೂ ಹಂಸಿನಿ ಕುಮಾರ್ ಅವರು. ನಮ್ಮ ತಂಡದ ಧ್ವನಿ ಬೆಳಕಿನ ವ್ಯವಸ್ಥೆ, ವೇದಿಕೆ ವ್ಯವಸ್ಥೆ ಲಕ್ಷ್ಮೀ ಸೌಂಡ್ಸ್ನ ಸಂಜೀವ್ ಹಾಗೂ ಶ್ರೀನಾಥ್ ಅವರು ಮಾಡ್ತಾ ಇದ್ದಾರೆ. ಎಂದಿನಂತೆ ಸಭಾ ಕಾರ್ಯಕ್ರಮವನ್ನ ಈ ಕಾರ್ಯಕ್ರಮದಲ್ಲೂ ನಾವು ಇಟ್ಟುಕೊಂಡಿಲ್ಲ.
ಕಾರ್ಯಕ್ರಮ ಐದು ಮೂವತ್ತಕ್ಕೆ ಸರಿಯಾಗಿ ಆರಂಭ ಆಗುತ್ತೆ. ಸುಮಾರು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಭಾವಗೀತೆಗಳನ್ನ ಬಹುತೇಕ ಎಲ್ಲವೂ ಸಿ ಅಶ್ವಥ್ ಅವರು ಸಂಗೀತ ನಿರ್ದೇಶನ ಮಾಡಿರುವ ಜನಪ್ರಿಯ ಗೀತೆಗಳು. ಜನಪ್ರಿಯ ಗೀತೆಗಳನ್ನ ನಮ್ಮ ಕಲಾವಿದರ ಮೂಲಕ ಎಲ್ರಿಗೂ ತಲುಪಿಸಬೇಕು ಅನ್ನೋದು ಮುಖ್ಯ ಉದ್ದೇಶ. ಭೂಮಿಕಾ ಅಸೋಸಿಯೇಟ್ಸ್ ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಯಾವುದೇ ಲಾಭದಾಯಕವಾದ ಉದ್ದೇಶವನ್ನು ಇಟ್ಕೊಂಡು ಇದು ಮಾಡ್ತಾ ಇಲ್ಲ. ಕಲಾ ಸೇವೆಯನ್ನ ಮಾಡಬೇಕು, ಸಮಾಜದ ದೃಷ್ಟಿಯಲ್ಲಿ ಬೇರೊಂದು ರೀತಿಯಲ್ಲಿ ಸೇವೆಯನ್ನ ಮಾಡಬೇಕು ಅನ್ನುವ ದೃಷ್ಟಿಯಿಂದ ಈ ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದೆ. ಎಲ್ಲ ರೀತಿಯ ಸಹಕಾರವನ್ನ ಜನರಿಂದ ಅದು ಬಯಸುತ್ತೆ. ಲಾಭದ ದೃಷ್ಟಿಯಿಂದಲ್ಲ, ಕಲಾ ಸೇವೆಯನ್ನ ಮಾಡಬೇಕು. ನಮ್ಮ ಭಾವಗೀತೆಗಳು ನಮ್ಮ ಹೆಮ್ಮೆಯ ಮೈಸೂರಿನ ಕಲಾವಿದರಿಂದ ಜನರಿಗೆ ತಲುಪಬೇಕು ಅನ್ನೋದು ಮುಖ್ಯ ಉದ್ದೇಶ. ನಮ್ಮ ಪತ್ರಿಕಾ ಮಾಧ್ಯಮದವರು ನಾವು ಕಾರ್ಯಕ್ರಮ ಆರಂಭ ಮಾಡಿದಾಗಲಿಂದ ಇದುವರೆಗೂ ಎಲ್ಲ ರೀತಿಯ ಸಹಕಾರವನ್ನ ನೀಡ್ತಾ ಬಂದಿದ್ದೀರಿ. ದಯವಿಟ್ಟು ಈ ಕಾರ್ಯಕ್ರಮದಲ್ಲೂ ಕೂಡ ನೀವು ಬರಬೇಕು. ನಮ್ಮ ಕಾರ್ಯಕ್ರಮವನ್ನ ದಿನಾಂಕದ ಮುಂಚೆನೂ ಕೂಡ ವ್ಯಾಪಕವಾದ ಪ್ರಚಾರವನ್ನ ನೀಡಬೇಕು. ತದನಂತರದಲ್ಲಿ ಕಾರ್ಯಕ್ರಮ ನಡೆದ ಬಗ್ಗೆಯೂ ನಾಡಿನಾದ್ಯಂತ ವರದಿಯನ್ನ ಮಾಡಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಪ್ರವೇಶ ಉಚಿತವಾಗಿರುತ್ತೆ. ಹದಿನೆಂಟನೇ ತಾರೀಕು ನಾದ ಬ್ರಹ್ಮ ಸಂಗೀತ ಸಭಾದಲ್ಲಿ ಐದು ಮೂವತ್ತಕ್ಕೆ ಸರಿಯಾಗಿ ಆರಂಭ ಆಗುತ್ತೆ. ಸುಮಾರು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಭಾವಗೀತೆಗಳು, ನಾಲ್ಕೈದು ಜನಪ್ರಿಯ ಕಲಾವಿದರು. ಅವತ್ತು ಸಂಜೆ ಸರಿಯಾಗಿ ಕಾರ್ಯಕ್ರಮ ಆರಂಭ ಮಾಡಬೇಕು ಅನ್ನುವ ಉದ್ದೇಶ. ದಯವಿಟ್ಟು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಏನಿಲ್ಲ, ಸಂಗೀತ ಸಂಯೋಜನೆಯಲ್ಲಿ ಎಲ್ಲವೂ ಸಿ ಅಶ್ವಥ್ ಅವರು ಏನ್ ಮಾಡಿದಾರೋ ಅದನ್ನೇ ಅದೇ ಧಾಟಿಯಲ್ಲೇ ಇಟ್ಟುಕೊಂಡು ಮಾಡ್ತಾ ಇರೋದು. ನಾಡಿನ ಖ್ಯಾತ ಕವಿಗಳು ಲಕ್ಷ್ಮೀನಾರಾಯಣ್ ಭಟ್ರು, ದ ರಾ ಬೇಂದ್ರೆ ಅವರು, ಕುವೆಂಪುರವರು, ಆ ಥರದ್ದೆಲ್ಲ ಜನಪ್ರಿಯ ಗೀತೆಗಳನ್ನೇ ಕಲಾವಿದರು ಹಾಡ್ತಾ ಇರೋದು. ಸಂಯೋಜನೆ ಏನಿಲ್ಲ, ಅದೇ ಧಾಟಿನಲ್ಲಿ ಅದೇ ಸಂಯೋಜನೆಯಲ್ಲೇ ಹಾಡ್ತಾ ಇದ್ದಾರೆ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನಾನು ರಾಜೇಶ್ ಪಲ್ಯ, ಗಾಯಕ. ಭಾವಸ್ಪಂದನ ಈ ಕಾರ್ಯಕ್ರಮದಲ್ಲಿ ಸಂತ ಶಿಶುನಾಳ ಶರೀಫರ ಗೀತೆಗಳು, ಕುವೆಂಪು ಅವರು, ದ ರಾ ಬೇಂದ್ರೆಯವರು, ಹಾಗೆ ಸಮೂಹ ಗಾಯನ, ನಾಲ್ಕು ಜನ ಸೇರಿಕೊಂಡು ಹಾಡುವಂಥ ಹಾಡುಗಳು, ಕುವೆಂಪು ಅವರು ರಚಿಸಿರುವ ಹಾಡುಗಳು, ಹಾಗೆ ಎಲ್ಲ ಪ್ರಸಿದ್ಧ ಕವಿಗಳ ಗೀತಗಾಯನ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಆಕಾಶವಾಣಿ ಮತ್ತು ದೂರದರ್ಶನ ಕಲಾವಿದರು ನಿತಿನ್ ರಾಜಾರಾಮ್ ಶಾಸ್ತ್ರಿ ಹಾಗೂ ದಿವ್ಯಾ ಹಾಗೂ ಹಂಸಿನಿ ಕುಮಾರ್ ಇವರು, ಹಾಗೂ ನಮ್ಮ ತಂಡದಲ್ಲಿ ಎಲ್ಲ ಪ್ರತಿಭಾನ್ವಿತ ಕೀಬೋರ್ಡ್ ವಾದಕ, ಮ್ಯಾಂಡ್ಲಿನ್ ವಾದಕರು ಹಾಗೂ ವಿನಯ್ ರಂಗದೋಳವರು ಸಂಗೀತ ನಿರ್ದೇಶಕರು ಹಾಗೂ ಸಂಯೋಜಕರು ಹಾಗೂ ಆತ್ಮಾರಾಮ್ ನಾಯಕ್ ಅಂತೇಳಿ ತಬಲಾದಲ್ಲಿ ಒಂದು ಇಪ್ಪತ್ತೆಂಟು ಹಾಡಿನ ಒಂದು ಆ, ಸ- ಸಾಹಿತ್ಯದ ಒಂದು ನಾವೇನು ಪಟ್ಟಿ ಮಾಡ್ಕೊಂಡಿದ್ದೀವಿ. ಒಂದು ಒಂದು ಒಂದಕ್ಕಿಂತ ಒಂದು ತುಂಬ ಒಳ್ಳೆ ಹಾಡನ್ನು ನಾವು ಪ್ರಸ್ತುತ ಪಡಿಸ್ತಾ ಇದ್ದೇವೆ. ಐದೂವರೆಗೆ ದಯವಿಟ್ಟು ಎಲ್ಲ ಸಭಿಕರು ಬಂದು ಇರಬೇಕು ಅಂತ ಹೇಳಿ ವಿನಮ್ರವಾಗಿ ಕೇಳ್ಕೊಳ್ತೇನೆ. Thank you.
Hello.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ದುರ್ಗಾ ಬಳಗದವರು, ದುರ್ಗಾ ಮಾಧ್ಯಮದವರಿಗೂ ನಮಸ್ಕಾರವನ್ನು ಹೇಳ್ತಾ, ಇಲ್ಲಿರ್ತಕ್ಕಂಥ ಎಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ನಮಸ್ಕರಿಸ್ತಾ ನಾನು ಮುಗಿಸ್ತೇನೆ. ನಮಸ್ಕಾರ.